ನಮಸ್ಕಾರ. ಇದು ಒಂದು 5.5 ಎಕರೆ ಒಂದು ತೆಂಗಿನ ತೋಟ ನೋಡಿ. ಈ ತೆಂಗಿನ ತೋಟದಲ್ಲಿ ಒಂದು ಸಿಂಪಲಾಗಿ ಒಂದು ಚಿಕ್ಕದಾಗಿ ಒಂದು ಮನೆ ಕೂಡ ಇದೆ, ಸೀಟ್ ಮನೆ ನೋಡಿ. ಜೊತೆಗೆ ಇಲ್ಲಿ ವಾಟ್ರ್ ಬೀಳ್ತೈತೆ ನೋಡಿ ಸರ್, ತುಂಬ ನೋಡಿ ನೀರು ತುಂಬ ಚೆನ್ನಾಗಿದೆ ವಾಟ್ರು ನೋಡಿ. ಅದ್ಭುತವಾದಂಥ ಒಂದು ನೀರಿದೆ ಇದು ಈ ಜಮೀನಿನಲ್ಲಿ. ಬೋರ್ವೆಲ್ ಒಟ್ಟು 3 ಬೋರ್ವೆಲಲ್ಲಿ ಒಂದು ರನ್ನಿಂಗ್ ಇಟ್ಟಿದ್ದಾರೆ, 2 ಬೋರ್ಗಳಿಗೆ ಇನ್ನೂ ಕೂಡ ಇದಾಕಿಲ್ಲ, ಮೋಟ್ರು ಮತ್ತು ಇದು ಮಾಡಿಲ್ಲ, ಸರ್ವಿಸ್ ಕೂಡ ಆಗಿದೆ ನೋಡಿ. ನೀರು 2.5 ಇಂಚು ನೀರು ತುಂಬ ಬೀಳ್ತೈತೆ ನೋಡಿ ಸರ್. ಇಲ್ಲೊಂದು ಹಾಕಿದ್ದಾರೆ ನೋಡಿ, ಬೋರ್ವೆಲ್ ಹಾಕಿ ಪಾಯಿಂಟ್ ಮುಚ್ಚಿದ್ದಾರೆ, ಮೋಟ್ರ್ ಪಂಪ್ ಎತ್ತಿದ್ದಾರೆ, ಸರ್ವೀಸು ಕೊಟ್ಟಿದ್ದಾರೆ. ಜೊತೆಗೆ ರೆಡ್ ಸಾಯಿಲ್ ಇದೆ ಭೂಮಿ. ಬೆಂಗಳೂರಿಂದ ಸುಮಾರು ಒಂದು 80 ಕಿಲೋಮೀಟ್ರ್ 75 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಎಲ್ಲ ತೆಂಗಿನ ಮರ, ಸುಮಾರು 275 ತೆಂಗಿನ ಮರಗಳು ಬರುತ್ತೆ ಇಲ್ಲಿ. ಹಚ್ಚ ಹಸಿರಿನಿಂದ ಕೂಡಿರುವಂಥದ್ದು ನೋಡಿ. ಎಲ್ಲ ಮಳೆ ಇಲ್ಲ, ಹಾಗಾಗಿ ಈಗ ಎಲ್ಲ ನೀರುಗಳು ಕಟ್ತಾ ಇದ್ದಾರೆ ಉಳುಮೆ ಮಾಡಲಿಕ್ಕೆ. ಬಾಕ್ಸ್ ಎಕ್ಸಾಕ್ಟ್ ಬಾಕ್ಸ್ ಇದ್ದಂಗಿದೆ. ಪೂರ್ವ ಪಶ್ಚಿಮ 250 ಅಡಿ ನಾರ್ತ್ ಫೇಸಿಗೆ ಬರುತ್ತೆ ಈ ಲ್ಯಾಂಡು. 250 ಅಡಿ ಸಿಗುತ್ತೆ ಜಮೀನಿಗೆ ರಸ್ತೆ. ತುಂಬ ಚೆನ್ನಾಗಿದೆ ಜಾಗ ನೋಡಿ. ಎಲ್ಲ ತೆಂಗಿನ ಮರಗಳು ನೋಡಿ, ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಒಂದು 75 ಕಿಲೋಮೀಟ್ರು ಇಂದ 80 ಕಿಲೋಮೀಟ್ರ್ ಒಳಗಡೆ ಆಗುತ್ತೆ ಜಾಗಕ್ಕೆ. ಮೈಸೂರು ರೋಡ್, ಬೆಂಗಳೂರು ಮೈಸೂರು ರೋಡಿಂದ 20 ಕಿಲೋಮೀಟ್ರ್ ಆಗುತ್ತೆ, 20 ಕಿಲೋಮೀಟ್ರ್ ಆಗುತ್ತೆ. ವಿಲೇಜು ಜಸ್ಟ್ ಈ ವಿಲೇಜ್ ಬಂದು ಇಲ್ಲಿಂದ 300 ಮೀಟ್ರ್ ಇದೆ. ವಿಲೇಜ್ ಟಾರ್ ರೋಡಿಂದ ಜಸ್ಟ್ 300 ಮೀಟ್ರಲ್ಲಿ ಈ ಲ್ಯಾಂಡ್ ಇದೆ. ಮೆಟ್ಲಿಂಗ್ ರೋಡು ನೋಡಿ, ಸೀಮೆ ಹುಲ್ಲು ಹಾಕೊಂಡಿದ್ದಾರೆ. ಜೊತೆಗೆ ಅಲ್ಲೊಂದು ಮನೆ ಕಾಣ್ತೈತೆ ನೋಡಿ. ಎಕ್ಸಾಕ್ಟ್ 250 ಅಡಿ ಉತ್ತರ ದಕ್ಷಿಣ, ಪೂರ್ವ ಪಶ್ಚಿಮ ಬಂದರೆ ಉತ್ತರ ದಕ್ಷಿಣನೇ ಜಾಸ್ತಿ ಬರುತ್ತೆ ನೋಡಿ. ತೆಂಗಿನ ಮರ ಸುಮಾರು 250 ತೆಂಗಿನ ಮರಗಳಿದೆ, 250 ತೆಂಗಿನ ಮರಗಳಿದೆ. ಇದು ಸರ್ವಿಸ್ ಕೂಡ ಹೋಗಿದೆ, ತುಂಬ ಚೆನ್ನಾಗಿದೆ ಜಾಗ ಅಂತೂ. ರೆಡ್ ಸಾಯಿಲ್ ಇದೆ, general land, legal paper, direct ರಿಜಿಸ್ಟ್ರಿಗಿದೆ. ಈ ಜಾಗಕ್ಕೆ ಇದಕ್ಕೆ ಫೆನ್ಸ್ ಕೂಡ ಹಾಕಿಲ್ಲ, ಇನ್ನು ಫೆನ್ಸ್ ಒಂದು ಹಾಕೋಬೇಕಾಗ್ತದೆ ನೀವು. ಇದು ಮೆಟ್ಲಿಂಗ್ ರೋಡು ನೋಡಿ ಸರ್, ಇದು ಮೆಟ್ಲಿಂಗ್ ರೋಡು. ವಿಲೇಜಿಂದ ಜಸ್ಟು ಒಂದು 300 ಮೀಟ್ರಲ್ಲಿರುವಂಥದ್ದು ಈ ತೋಟ, ತೆಂಗಿನ ತೋಟ. ಈ ತೆಂಗಿನ ತೋಟಕ್ಕೆ ಸುತ್ತ ಫೆನ್ಸ್ ಒಂದು ಹಾಕ್ಕೊಂಡ್ರೆ ನೀವು ಯಾವುದೇ ಥರ ಇನ್ನು ನೀರು ಹಾಯಿಸ್ಕೊಂಡು ವ್ಯವಸಾಯ ಮಾಡ್ಕೊಂಡು ಹೋಗುವಂಥದ್ದು. ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲ್ ಭೂಮಿ ಇದೆ, ವಾಟ್ರ್ ಬೆಲ್ಟ್ ಜಾಗ ನೋಡಿ. ಇದು ಜೋಳ, ಬಟ್ ಈ ಲ್ಯಾಂಡಲ್ಲಿ ಹಾಕಿಲ್ಲ, ಪಕ್ಕದ ಲ್ಯಾಂಡ್ ಅವ್ರು ಮಾಡಿರೋದು ನೋಡಿ. ಭೂಮಿ ರೆಡ್ ಸಾಯಿಲ್ ಭೂಮಿ, ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ, ಅದ್ಭುತವಾದಂಥ ಭೂಮಿ ಈ ಜಾಗ, ಒಳ್ಳೆ ಭೂಮಿ, ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಸರ್ಕಾರಿ ನಕಾಸ ರೋಡ್ ಇದು. ಸರ್ಕಾರಿ ನಕಾಸ ರೋಡು, 20 ಅಡಿ ರಸ್ತೆ. ನೋಡಿ, ಪಕ್ಕ ಜಮೀನು ವ್ಯವಸಾಯ ಮಾಡ್ತಾ ಇದ್ದಾರೆ ನೋಡಿ. ಉಳುಮೆ ಮಾಡಿ ವ್ಯವಸಾಯ ಮಾಡಿದ್ರೆ ಕೆಳಗಡೆ ಫಸಲುಗಳು ಮಾಡ್ಬೋದು ನೀವು. ಜೋಳ, ಇನ್ನು ಇನ್ನಿತರೆ ಜಾಗಗಳು ಬೇಕಾದ್ರೆ ಏನು ಬೇಕಾದ್ರು, ಮಾವು, ಬಾಳೆ, ಈ ತೆಂಗಿನ ತೋಟದಲ್ಲಿ ಬಾಳೆ ಇವೆಲ್ಲನೇ ಹಾಕ್ಕೊಂಡು ಈ ಥರ ವ್ಯವಸಾಯ ಮಾಡ್ಬೋದು. ಈ ಜಮೀನು ಪಕ್ಕದಲ್ಲಿರುವಂಥ ಒಂದು ಫಾರ್ಮ್ ಹೌಸ್ ಇದು ಕೂಡ ಬೆಂಗಳೂರವ್ರು ತೊಗೊಂಡು ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ ನೋಡಿ. ನೋಡಿ, ಅದೇ ವಿಲೇಜು. ಬಸ್ ರೂಟಿಂದ ನಿಮಗೆ ಒಂದು 500 ಮೀಟ್ರ್ ಆಗುತ್ತೆ ಇದು, 600 ಮೀಟ್ರ್ ಆಗುತ್ತೆ. ಆ ವಿಲೇಜಿಂದ 300 ಮೀಟ್ರ್ ಆಗುತ್ತೆ. ಅದೇ ವಿಲೇಜ್ ಕಾಣ್ತಾ ಇರುವಂಥದ್ದು ನೋಡಿ. ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ಎಲ್ಲ ತೆಂಗಿನ ತೋಟಗಳು ಎಲ್ಲ ತುಂಬ ಅದ್ಭುತವಾಗಿದೆ ಸರ್. ವ್ಯವಸಾಯ ಒಂದು ಕ್ಲೀನ್ ಮಾಡಿಕೊಂಡ್ರೆ, ಈ ಜಮೀನು ಕ್ಲೀನ್ ಮಾಡಿಬಿಟ್ಟು ನೀರು ವಾಟ್ರ್ ಸೋರ್ಸ್ಗೆ ಏನು ತೊಂದರೆ ಇಲ್ಲ. ಇನ್ನೆರಡು ಬೋರು ಮತ್ತು ಒಂದು ಬಾವಿಗೆ ಬೋರ್ ಹಾಕ್ಸಿ ಕೂಡ TC point ಕೂಡ ನೋಡಿ. ಈ TCಯಿಂದನೇ ಆ ಸರ್ವಿಸ್ ಆಗಿರ್ಬೋದು. ಹಾಂ, ಎಲ್ಲ ಅರ್ಜೆಂಟ್ ಸೇಲ್ ಇದೆ. ನಮಸ್ಕಾರ, ಸಂಪರ್ಕಿಸಿ. Someshwara real estate. ನಮಸ್ಕಾರ.